Hey everyone, you're watching News Insights.
ಈ ಸಮ್ಮೇಳನ ಪ್ರಾರಂಭ ಕಾರ್ಯಕ್ರಮ ಇದರ ಮಾ ಒಂದು ಸ್ವರೂಪ ಕುರಿತು ನಾಲ್ಕು ಮಾತು ಹೇಳೋದಕ್ಕೆ ನಾನು ಅಪೇಕ್ಷೆ ಪಡ್ತಾ ಇದ್ದೀನಿ. ಇದು ಹೇಗೆ ಈ ಸಮ್ಮೇಳನ ಇದುವರೆಗಿನ ಮಾಮೂಲಿ ಸಮ್ಮೇಳನಗಿಂತ ಭಿನ್ನವಾದದ್ದು, ವಿಶಿಷ್ಟವಾದದ್ದು ಮತ್ತು ಮಹತ್ವದ್ದು ಅನ್ನೋದನ್ನು ಕುರಿತು ನಾನು ಹೇಳಬೇಕಾದ ಜವಾಬ್ದಾರಿ ನನಗಿದೆ. ಇದರಲ್ಲಿ ಹಳೆಯ ಬೇರು, ಹೊಸ ಚಿಗುರು ಇವೆರಡನ್ನೂ ಕೂಡಿಸ್ತಕ್ಕಂತಹ ಒಂದು ಸೇತುವೆ ರೀತಿಯಲ್ಲಿ ಸಂಯೋಜಿಸಿರ್ತಕ್ಕಂತಹ ಸಮಕಾಲೀನ ಚಿಂತನೆಗಳಿಗೆ ಬೇಕಾದ ವಿಚಾರಗಳನ್ನು ಒಳಗೊಂಡಿರ್ತಕ್ಕಂತಹ ವಿಶಿಷ್ಟವಾದ ಸಮ್ಮೇಳನ ಇದು. ಈ ಸಮ್ಮೇಳನಕ್ಕೆ ಈಗಾಗಲೇ ನಮಗೆ ಎಷ್ಟು ಒಳ್ಳೆ ಪ್ರತಿಕ್ರಿಯೆ ಬರ್ತಾ ಇದೆ ಅಂದರೆ, ನಾಡದ್ದು ಕಾಯ್ತಾ ಇದ್ದೀವಿ ಆಗಲೇ ತುದಿಗಾಲಿನಲ್ಲಿ ನಿಂತು. ಈ ಸಮ್ಮೇಳನದಲ್ಲಿ ಮುಖ್ಯವಾದ ಒಂದೆರಡು ಮಾತುಗಳು ಅಂತಂದರೆ, ಇದು ಯಾವುದೇ ಅನುದಾನವನ್ನು ಕೋಟಿ ಕೋಟಿ ಇದೆಲ್ಲ ಪಡೆದು ಆ ಥರದ್ದಲ್ಲ. ಇದು ಸಮಾಜದ ಚಿಂತಕರು, ಸಾಹಿತಿಗಳು, ಲೇಖಕರು, ಕಲಾವಿದರು ಸ ಎಲ್ಲ ಇವ್ರನ್ನ ಒಳಗೊಂಡು ಮಾಡ್ತಾ ಇರ್ತಕ್ಕಂತಹ, ಅವರೇ ಮಾಡ್ತಾ ಇರ್ತಕ್ಕಂಥದ್ದು, of the people, by the people, for the people ಅಂತಾರ ಆ ಥರದ ಸ್ವರೂಪದ ಸಮ್ಮೇಳನ ಆಗಿರ್ತಕ್ಕಂಥದ್ದು ಇದು. ಇದರ ವಿವರಗಳನ್ನು ತಮಗೆ ಕೊಟ್ಟಿದ್ದೆ, ಆಹ್ವಾನ ಪತ್ರಿಕೆಯನ್ನು ತಮಗೆ ಕೊಟ್ಟಿದ್ದೆ. ಅವೆರಡನ್ನು ನೋಡಿ ತಾವೇನಾದರೂ ಕೇಳೋ.
ಚರ್ಚೆಗಳು ನಡೆಯುತ್ತೆ. ಎರಡನೇದು ಸೃಜನಶೀಲ ಸೃಜನಶೀಲ ಸಾಹಿತ್ಯದ ಎಲ್ಲ ಪ್ರಕಾರಗಳು ಚರ್ಚೆ ಆಗ್ತದೆ. ಮೂರನೇದು ಕನ್ನಡೇತರ, ಅಂದರೆ ಬೇರೆ ಭಾಷೆಯ ಇದು. ನಾಲ್ಕನೇದು ರಂಗಭೂಮಿ ಮತ್ತು ಜಾನಪದ ಎಲ್ಲಕ್ಕೆ ಸಂಬಂಧಪಟ್ಟಂಥ ವೇದಿಕೆ ಇರುತ್ತೆ. ನಾಲ್ಕು ವೇದಿಕೆಯಲ್ಲಿ ಒಟ್ಟು ನಲವತ್ತೇಳು ಚರ್ಚೆಗಳು ಆಗ್ತವೆ. ಇದರಲ್ಲಿ ಎಲ್ಲ ಹಿರಿಯರು ಕಿರಿಯರು ಎಲ್ಲರನ್ನೂ ಸೇರಿಸಿ ಒಂದು ಇವತ್ತಿನ ವರ್ತಮಾನವನ್ನು ಕುರಿತು ಮತ್ತು ಹಳೆಯದನ್ನು ಹೇಗೆ ಹೊಸದನ್ನು ಮಾಡ್ಬೋದು, ಹಳೆಯ ಮುಖ್ಯವಾಗಿರೋದನ್ನು ಹೊಸದನ್ನಾಗಿ ಹೇಗೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋದ್ರ ಜೊತೆಗೆ ಹಿರಿಯರನ್ನ ಒಳಗೊಂಡು ಕಿರಿಯರು ಇವು ಹೇಗೆ ದಾರಿ ಸಾಗಬೇಕು ಅನ್ನೋದಕ್ಕೆ ಮುಖ್ಯವಾಗಿ ಹಿರಿಯರು ಕಿರಿಯರನ್ನ ಬೆರೆಸಿ ವೇದಿಕೆಗಳನ್ನು ಸಿದ್ಧಪಡಿಸಿ.
ಚಿಂತನೆಗಳಿಗೆ ಮುಖ್ಯಸ್ಥರಾಗಿರುವಂತಹ ಹಾಮಾನ ಅವರು, ಹಂಪಾನ ಅವರು, ಕ್ಷಮಿಸಿ,
ಅದು ಯಾವಾಗಲೂ ಆಗುತ್ತೆ.
ಸುಂದರವಾದ ವಾಕ್ಯವನ್ನು ಬಳಸಿದ್ರು, ಹಳೆಯ ಬೇರುಗಳು ಹೊಸ ಚಿಗುರುಗಳು ಅಂತ ಹೇಳಿ. ನಮ್ಮ ಜವಾಬ್ದಾರಿ, ನನಗೆ ಕೊಟ್ಟಂತ ಜವಾಬ್ದಾರಿ ಈ ಹೊಸ ಚಿಗುರುಗಳ ಜೊತೆಯಲ್ಲಿ ಏನನ್ನ ನಡೆಸಬಹುದು ಅಂತ ಹೇಳಿ. ಈ ಎರಡು ದಿನಗಳ ಸಮ್ಮೇಳನದ ಕೊನೆಯ ಗೋಷ್ಠಿ ಬಾಲವನ ಅಂತ ಹೇಳಿ. ಆ ಬಾಲವನವನ್ನ ನಾವು ಮೂರು ಹಂತದಲ್ಲಿ ಕಲ್ಪಿಸ್ಕೊಂಡಿದ್ದೇವೆ. ಮೊದಲನೇದು ನಮ್ಮ ಮಧ್ಯದಲ್ಲಿ ಇರುವಂತಹ ಒಬ್ಬರು ಕಲಾವಿದರು ಕತ್ತರಿ ಚಟುವಟಿಕೆ.